ಗೈಸ್, ನೀವು ವಾಟ್ಸಪ್ ಒಳಗೆ ಆನ್ಲೈನಾಗಿದ್ದರೂ ಆನ್ಲೈನಾಗಿ ಇರಲಿಲ್ಲ ಇರಬೇಕಾ? ಮೀನ್ಸ್ ನೀವು ಆನ್ಲೈನಾಗೆ ವಾಟ್ಸಪ್ನ ಸ್ಟೇಟಸ್ ನೋಡ್ತಿರಲ್ಲ, ಏನಾರ ಮಾಡ್ತಿರ್ತೀರ, ಬೇರೆಯವರಿಗೆ ಗೊತ್ತಾಗಲ್ಲ ನೀವು ಆನ್ಲೈನಾಗಿದ್ದೀರಾ ಅಂತ. ಸೊ ಅದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವೇನಾರ ನಮ್ಮ ಒಂದು ಚಾನಲ್ನ ಮೊದಲೇ ಸತಿ ನೋಡ್ತಿದ್ದೀರ ಅಂದರೆ ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಆದರೆ ಇದೇ ಥರ ಟೆಕ್ ವೀಡಿಯೋಸ್ ಬರ್ತಿರುತ್ತೆ, ಇನ್ಫಾರ್ಮೇಷನ್ ವೀಡಿಯೋಸ್ ಬರ್ತಿರುತ್ತೆ. ಸೊ ಗೈಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿದ್ದೀನಿ. ನೀವು ವಾಟ್ಸಪ್ನ ಓಪನ್ ಮಾಡಬೇಕು. ವಾಟ್ಸಪ್ ಓಪನ್ ಮಾಡಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಸೆಟ್ಟಿಂಗ್ಸ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಪ್ರೈವೇಸಿ ಮೇಲೆ ಬನ್ನಿ. ಪ್ರೈವೇಸಿ ಮೇಲೆ ಬಂದ ತಕ್ಷಣ ಇಲ್ಲಿ ಫಸ್ಟ್ನೇ ಆಪ್ಷನ್ ನಿಮಗೆ ಫಸ್ಟ್ನೇ ಕಾಣಿಸ್ತಿದೆ, ಇಲ್ಲಿ ಲಾಸ್ಟ್ ಸೀನ್ ಆ್ಯಂಡ್ ಆನ್ಲೈನ್ ಅಂತ ಇದೆ. ಸೊ ಅದನ್ನು ಆನ್ ಮಾಡ್ಕೊಳ್ಳಿ, ಅದನ್ನು ಕ್ಲಿಕ್ ಮಾಡಿರಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ who can see my last seen. Last seen ಅಂದರೆ ನೀವು ಯಾವಾಗ ಲಾಸ್ಟ್ ಸೀನ್ ಅಂದರೆ ಈಗ ನಾನು ಈಗ ಮೀನ್ಸ್ ಈಗ ಲೆವೆನ್ ಫಿಫ್ಟೀನ್ ಲೆವೆನ್ ಫಿಫ್ಟೀನ್ ನಾನು ಈಗ ಲೆವೆನ್ ಫಿಫ್ಟೀನಿಗೆ ವಾಟ್ಸಪ್ ಆನ್ ಮಾಡ್ತೀನಿ. ಆಮೇಲೆ ಎಕ್ಸಿಟ್ ಆಗೋದು ಲೆವೆನ್ ನೈನ್ಟೀನಿಗೆ ಎಕ್ಸಿಟ್ ಆಗ್ತೀನಿ. ಸೊ ಅದು ಲೆವೆನ್ ನೈನ್ಟೀನ್ ಪಿ ಎಮ್ ಅಂತ ಬರುತ್ತೆ. ನೀವು ಯಾವಾಗ ಎಕ್ಸಿಟ್ ಆಗಿರ, ವಾಟ್ಸಪ್ನ ಯಾವಾಗ ಯೂಸ್ ಮಾಡ್ತಿಲ್ಲ, ಮೀನ್ಸ್ ಯೂಸ್ ಮಾಡಿ ಯಾವಾಗ ಬ್ಯಾಕ್ ಬಂದಿದ್ರೋ ಆವಾಗ ತೋರಿಸುತ್ತೆ. ಅದನ್ನು ಲಾಸ್ಟ್ ಸೀನ್ ಅಂತಾರೆ. ಸೊ ಅದನ್ನು ಆಫ್ ಮಾಡಬೇಕಂದ್ರೆ ನೋ ಬಡಿ ಮೇಲೆ ಕ್ಲಿಕ್ ಮಾಡಿ. ಸೊ ಮತ್ತು who can see when I am online ಅಂದರೆ ನೀವು ಯಾವಾಗ ಆನ್ಲೈನಾಗಿರ್ತೀರೋ ಆವಾಗ ಅವ್ರು ನೋಡ್ಬೋದು, ನೀವು ಆನ್ಲೈನಾಗಿದ್ದೀರೋ ಆಫ್ಲೈನಾಗಿದ್ದೀರೋ ಅಂತ ನೋಡ್ಬೋದು. ಸೊ ಅದಕ್ಕೆ ಸೇಮ್ ಆ್ಯಸ್ ಲಾಸ್ಟ್ ಸೀನ್ ಅಂದರೆ ಅದನ್ನು ನೋಡೋಕ್ಕಾಗಲ್ಲ. ಸೊ ಅವೆರಡು ನಾನು ಹೇಳ್ದಂಗೆ ಮಾಡಿದರೆ ನೀವು ಆನ್ಲೈನಾಗಿದ್ದರೂ ಬೇರೆಯವ್ರಿಗೆ ಗೊತ್ತಾಗಲ್ಲ, ಆಮೇಲೆ ನೀವು ಲಾಸ್ಟ್ ಸೀನು ಬೇರೆಯವ್ರಿಗೆ ಗೊತ್ತಾಗಲ್ಲ. ಸೊ ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಇನ್ಫಾರ್ಮೇಷನ್ ಮೀನ್ಸ್ ಯೂಸ್ಫುಲ್ ಆಗುತ್ತೆ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಸೊ ಇಷ್ಟು ಹೇಳಿ ವಿಡಿಯೋ ಎಂಡ್ ಮಾಡ್ತೀನಿ. ಟಾಟಾ ಶಿವ್. ನನ್ನ ಮಿನಿ ವ್ಲಾಗ್ ಬರ್ತಿದ್ದೆ ಡೈಲಿ. ಸೊ ಹೀಗೆ ಹೋಗಿ ನೋಡಿ ಸರ್. ಟಾಟಾ ಗಿವ್.